ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇವತ್ತು ಒಂದನೇ ತಾರೀಕು, ಹೊಸ ತಿಂಗಳಿನ ಒಂದನೇ ತಾರೀಕು. ಅಂದ್ರೆ ದೇವರು ಈ ವರ್ಷದಲ್ಲಿ ನಮಗೆ ಎರಡನೇ ತಿಂಗಳನ್ನ ನಾವು ನೋಡೋ ಹಾಗೆ ನಮಗೆ ಕೃಪೆ ಕೊಟ್ಟಿದ್ದಾರೆ. ಇದು ಏನಕ್ಕೆ ಎಂಬುದಾಗಿ ನಾವು ನೋಡುವಾಗ, ನಮ್ಮ ಜೀವಮಾನದಲ್ಲಿ ದೇವರಿಗೆ ವಿರುದ್ಧವಾದದ್ದು ಯಾವುದು, ಅದನ್ನ ಬಿಟ್ಟು ದೇವರ ಕಡೆಗೆ ತಿರುಗಿಕೊಳ್ಳೋದಕ್ಕೋಸ್ಕರವಾಗಿ ಅವಕಾಶ ದೇವರು ಕೊಟ್ಟಿದ್ದಾರೆ. ಅದರಿಂದ ಸೀರಿಯಸ್ ಆಗಿ ತೆಗೆದುಕೊಳ್ಳಿ. ಯಾ ನಮ್ಮ ಜೀವಮಾನದಲ್ಲಿ ಮರಣ ಮರಣ ಯೇಸುವಿನ ಬರೋಣ ಅನ್ನೋದು ಆಕಸ್ಮಿಕವಾದದ್ದು. ಹೀಗಾಗಿ ಪ್ರಿಯ ದೇವರ ಮಕ್ಕಳೇ, ನಾವು ಆ ಅದನ್ನ ನಾವು ಖಂಡಿತವಾಗಿ ಕೈಗೊಂಡು ನಾವು ನಡಿಬೇಕು. ಮಾತ್ರವಲ್ಲದೆ ಗಮನಕ್ಕೆ ನಾವು ತಂದುಕೊಳ್ಬೇಕು. ಸರಿ, ಈ ತಿಂಗಳಿಗೆ ದೇವರು ನಮ್ಗೆ ಏನು ವಾಗ್ದಾನ ಕೊಡ್ತಾ ಇದ್ದಾರೆ? ವಾಗ್ದಾನಕ್ಕೆ ಯಾವಾಗ್ಲೂ ಒಂದು ಕಂಡೀಷನ್ ಇದ್ದೇ ಇರುತ್ತೆ. ಒಂದು ವಾಗ್ದಾನ ನೆರವೇರ್ಬೇಕಾದ್ರೆ ಅದಕ್ಕೆ ಕಂಡೀಷನ್ ಅನ್ನ ದೇವರಿಟ್ಟೇ ಇಟ್ಟಿರ್ತಾರೆ, ಸರಿನಾ? ಹಾಗಾದ್ರೆ ಈ ತಿಂಗಳಿಗೆ ದೇವರು ಏನು ವಾಗ್ದಾನ ಕೊಟ್ಟಿದ್ದಾರೆ? ನಾವು ಸತ್ಯವೇದದಲ್ಲಿ ಚೆಫನ್ಯ ಆ ಪ್ರವಾದನೆ ಗ್ರಂಥ ಹಳೆ ಒಡಂಬಡಿಕೆಯಲ್ಲಿ ಮೂರನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ನಾವು ನೋಡೋಣ. ಕೇಡನ್ನ ತಿಳಿದಿರು, ಕೇಡು ನಿನಗೆ ಇರುವುದಿಲ್ಲ ಅನ್ನೋದನ್ನ ನಾವು ಈ ವಾಕ್ಯದಲ್ಲಿ ನಾವು ನೋಡ್ತೇವೆ. ನಾನು ನಿಮಗೆ ಓದ್ತೇನೆ. ಒಂದ್ ವೇಳೆ ನಿಮ್ಮ ಹತ್ರ ಸತ್ಯವೇದ ಇದ್ರೆ ಈಗ ದಯವಿಟ್ಟು ಈಗ ಓದಬಹುದು ನನ್ನ ಜೊತೆ. ನಿನಗೆ ವಿಧಿಸಿದ ದಂಡನೆಗಳನ್ನು ಯೆಹೋವನು ತಪ್ಪಿಸಿದ್ದಾನೆ, ನಿನ್ನ ಶತ್ರುವನ್ನು ತಳ್ಳಿಬಿಟ್ಟಿದ್ದಾನೆ, ಇಸ್ರಾಯೇಲಿನ ಅರಸನಾದ ಯೆಹೋವನು ನಿನ್ನ ಮಧ್ಯದಲ್ಲಿ ಇದ್ದಾನೆ, ಇನ್ನು ಕೇಡಿಗೆ ಅಂಜದಿರುವಿ. ಆ ದಿನದಲ್ಲಿ ಯೆರೂಸಲೇಮಿಗೆ ಚೀಯೋನೆ, ಭಯಪಡಬೇಡ, ನಿನ್ನ ಕೈಗಳು ಜೋಲು ಬೀಳದಿರಲಿ. ಈ ಒಂದು ವಾಗ್ದಾನ ಇಸ್ರಾಯೇಲ್ಯರಿಗೆ ದೇವರು ಕೊಡ್ತಾ ಇದ್ದಾರೆ. ಅಂದ್ರೆ ಇಸ್ರಾಯೇಲರು ಈಗ ಈ ಸನ್ನಿವೇಶ ಹೇಗಿದೆ ಅಂತಂದ್ರೆ, ಅವರು ಬಲಹೀನರಾಗ್ಬಿಟ್ಟಿದ್ದಾರೆ. ಮಾತ್ರವಲ್ಲದೆ ಅವರು ನಿಂದೆ ಹಿಂಸೆಗೆ ಒಳಗಾಗಿ ಬಿದ್ದೋಗಿದ್ದಾರೆ. ಮಾತ್ರವಲ್ಲದೆ ಅವರು ಬಾಬೆಲ್ ಪಟ್ಟಣವನ್ನ ಬಿಟ್ಟು ಬಂದಿದ್ರು ಸಹ ಸೆರೆಮನೆಯಿಂದ ಬಿಟ್ಟು ಬಂದಿದ್ದು ಸಹ ಅವರಿಗೆ ಆ ಒಂದು ಸೆರೆಮನೆಯ ಒಂದು ಯೋಚನೆಗಳು ಅವರ ಒಂದು ಮನಸ್ಸಿನಲ್ಲಿ ಬಂದು ಏನಿದು, ಯಾಕೆ ಹಿಂಗ್ ಆಗೋಯ್ತು ಎಂಬುದಾಗೆಲ್ಲ ಅವರು ಯೋಚನೆ ಮಾಡ್ಬೇಕಾದ್ರೆ ದೇವರು ಚೆಫನ್ಯ ಪ್ರವಾದಿಯನ್ನು ಕಳಿಸಿ ವಾಗ್ದಾನ ಮಾಡ್ತಾ ಇದ್ದಾರೆ. ಏನು ವಾಗ್ದಾನ ಮಾಡ್ತಾ ಇದ್ದಾರೆ? ಒಂದನೇದಾಗಿ, ನಿನಗೆ ವಿಧಿಸಿದ ದಂಡನೆಗಳನ್ನ ದೇವರು ತಪ್ಪಿಸಿದ್ದಾರೆ. ಒಂದು ವೇಳೆ ನೀವು ಪಾಪ ಮಾಡಿ ಅದರ ದಂಡನೆಗಳನ್ನ ಅನುಭವಿಸ್ತಾ ಇರ್ಬೋದು, ಆದ್ರೆ ದೇವ್ರು ಏನ್ ಹೇಳಿದ್ದಾರೆ ಗೊತ್ತಾ? ನಿನಗೆ ಹೇಳ್ತಾ ಇದ್ದಾರೆ ದೇವರು, ನಿನ್ನ ದಂಡನೆಗಳನ್ನ ಶಿಲುಬೆಯ ಮೇಲೆ ಯೇಸು ಸ್ವಾಮಿ ಅನುಭವಿಸಿದ್ದಾರೆ. ಇನ್ನು ನೀನು ಆ ದಂಡನೆಯನ್ನ ಅನುಭವಿಸ್ಬೇಕಾದಿಲ್ಲ, ನೀನು ನರಕಕ್ಕೆ ಹೋಗ್ಬೇಕಾದಿಲ್ಲ. ಆ ಶಿಕ್ಷೆಯನ್ನ ಯೇಸು ಅನುಭವಿಸಿದ್ದಾರೆ. ಎರಡನೇದು, ನಿನ್ನ ಶತ್ರುವನ್ನ ತಳ್ಳಿಬಿಟ್ಟಿದ್ದಾರೆ. ನಮ್ಮ ಶತ್ರು ಯಾರು? ಸೈತಾನ. ಸೈತಾನನು ನಮ್ಮ ಪರವಾಗಿ ನಿಂತ್ಕೊಂಡಿದ್ದಾನೆ ಎಂಬಂತ ಅನುಭವಗಳು ನಾವು ಮಾಡುವಂತ ತಪ್ಪಿನಿಂದ ನಮ್ಗೆ ಗೊತ್ತಾದ್ರೂ ಸಹ ಅವನ ಶತ್ರುನೇ, ಅವನು ಮಿತ್ರ ಅಲ್ಲ. ಅದರಿಂದ ಆ ಶತ್ರು ಒಂದು ವೇಳೆ ನಾವು ಅವನಿಗೆ ಬಾಗಿಲನ್ನ ತೆರೆದು ನಮ್ಮ ಕುಟುಂಬಗಳು, ನಮ್ಮ ಜೀವಿತಗಳು, ಕೆಲಸಗಳು, ಆರೋಗ್ಯಗಳು ಏನಾದ್ರೂ ಎಲ್ಲಾದ್ರೂ ಒಂದು ನಾವು ಕಷ್ಟಪಡ್ತಾ ಇರೋದಾದ್ರೆ ಪ್ರಿಯ ದೇವರ ಮಕ್ಕಳೇ, ಆ ಶತ್ರುವನ್ನ ಯೇಸು ಸ್ವಾಮಿ ಶಿಲುಬೆಯ ಮೇಲೆ ಆತನ ರಕ್ತ ಸುರಿಸುವಿಕೆಯಿಂದ ತಳ್ಳಿಬಿಟ್ಟಿದ್ದಾರೆ. That's a good news. ಮೂರನೇದಾಗಿ ಅಲ್ಲಿ ಏನ್ ಹೇಳ್ತಾ ಇದ್ದಾರೆ? ಇಸ್ರಾಯೇಲಿನ ಅರಸನಾದ ಯೆಹೋವನು ನಿನ್ನ ಮಧ್ಯದಲ್ಲಿ ಇದ್ದಾರೆ. ಪ್ರಿಯ ದೇವರ ಮಕ್ಕಳೇ, ನಾವು ಯಾವಾಗ ಯೇಸುವನ್ನ ಸ್ವಂತ ರಕ್ಷಕನಾಗಿ ದೇವರನ್ನಾಗಿ ನಾವು ಸ್ವೀಕಾರ ಮಾಡ್ತೀವೋ ಆ ಪರಿಶುದ್ಧತ್ವದಲ್ಲಿ ನಾವು ನಡೆಯುವಾಗ ದೇವರು ನಮ್ಮ ಮಧ್ಯದಲ್ಲಿ ಇರ್ತಾರೆ. ಅದು ನಮ್ಮ ಕಾನ್ಶಿಯನ್ಸ್ ಅಲ್ಲಿ ಇರ್ಬೇಕು. ದೇವರು ನನ್ನ ಮಧ್ಯದಲ್ಲಿ ಇದ್ದಾರೆ, ನಿನ್ನ ಕುಟುಂಬದ ಮಧ್ಯದಲ್ಲಿದ್ದಾರೆ, ನಿನ್ ಜೊತೆ ಇದ್ದಾರೆ, ಸರ್ವಶಕ್ತನಾದ ದೇವರು ನಿನ್ ಜೊತೆ ಇದ್ದಾರೆ. ಅದು ಮಾತ್ರವಲ್ಲದೆ ಇನ್ನು ನೀನು ಕೇಡಿಗೆ ಅಂಜದಿರುವಿ. ನನಗೆ ಗೊತ್ತಿಲ್ಲ ಯಾವ ಒಂದು ಹಿಂಸೆ ಕೇಡು ನಿಮ್ಮನ್ನ ಹುಡುಕಿಕೊಂಡು ಬರ್ತಾ ಇದೆ. ಪ್ರಿಯ ದೇವರ ಮಕ್ಕಳೇ, ನೀವು ಕೇಡಿಗೆ ಅಂಜೋದಿಲ್ಲ. ಅದು ಮಾತ್ರವಲ್ಲದೆ ಆ ದಿನದಲ್ಲಿ ಯೆರೂಸಲೇಮಿಗೆ ದೇವರು ಇದು ಯೆರೂಸಲೇಮಿಗೆ ವಾಗ್ದಾನ ಮಾಡಿದ್ರು. ಯಾಕಂತಂದ್ರೆ ಇಸ್ರಾಯೇಲ್ಯರು ಯೆರೂಸಲೇಮಿನಲ್ಲಿ ಇರುವಾಗ ಶತ್ರುಗಳ ಒಂದು ಪೀಡನೆ ಅನ್ನೋದಿತ್ತು ಅವರಿಗೆ. ಆದರೆ ದೇವರು ಇಸ್ರಾಯೇಲ್ರಿಗೆ ಏನ್ ಹೇಳ್ತಾ ಇದ್ದಾರೆ? ಚೀಯೋನೇ ಭಯ ಪಡಬೇಡ. ದೇವರು ಆ ಆ ಇಸ್ರಾಯೇಲ್ರಿಗೆ ಹೇಳ್ತಾ ಇದ್ದಾರೆ, ಮಾತ್ರವಲ್ಲದೆ ದೇವ ಮಕ್ಕಳಿಗೆ ಹೇಳ್ತಾ ಇದ್ದಾರೆ, ಯೆರೂಸಲೇಮಿಗೆ ಹೇಳ್ತಾ ಇದ್ದಾರೆ, ಎಷ್ಟೇ ನಿನಗೆ ವಿರುದ್ಧವಾಗಿ ದಂಡಿನೋಪಾದಿಯಲ್ಲಿ ಮಿಡತೆಯೋಪಾದಿಯಲ್ಲಿ ಸೈನ್ಯ ಬಂದ್ರು ನೀ ಭಯ ಪಡಬೇಡ, ನಾನು ನಿನ್ನ ಪರವಾಗಿ ನಿಲ್ತೀನಿ. ಪ್ರಿಯ ದೇವರ ಮಕ್ಕಳೇ, ಈಗಲೂ ಸಹ ನೀವು ನೋಡ್ರಿ, ಎಷ್ಟು ದೇಶಗಳು ಇಸ್ರಾಯೇಲ್ ದೇಶಕ್ಕೆ ವಿರುದ್ಧವಾಗಿ ಬಂದಿದ್ದಾರೆ. ಬಟ್ ಆದ್ರೂ ಸಹ ಅವ್ರು ಏನು ಮಾಡಕ್ಕಾಗ್ತಾ ಇಲ್ಲ ಚಿಕ್ಕ ಒಂದು ಪಟ್ಟಣವನ್ನ, ಆ ದೇಶವನ್ನ. ಯಾಕೆ? ಸರ್ವಶಕ್ತನಾದ ದೇವರು ಅವರ ಮಧ್ಯದಲ್ಲಿದ್ದಾರೆ. ದೇವರು ನಮ್ಮ ಮಧ್ಯದಲ್ಲಿರುವಾಗ ಕೋಟಿ ಜನ ನಮ್ಮ ವಿರುದ್ಧವಾಗಿ ಬಂದ್ರು ನಾವೇನು ಯಾರು ಏನು ಮಾಡಕ್ಕಾಗಲ್ಲ. ಅದರಿಂದ ಏನಾದ್ರೂ ಭಯ ನಿಮ್ಗಿದೆಯಾ? ಭಯ ಪಡಬೇಡ.
ಮಾತ್ರವಲ್ಲದೆ ನಿನ್ನ ಕೈಗಳು ಜೋಲು ಬೀಳದಿರ. ಅಂದ್ರೆ ನೀವು ಮಾಡುವಂತ ಕೆಲಸ ಕಾರ್ಯಗಳನ್ನ, ನೀವು ಮಾಡುವಂತ ಸೇವೆಗಳಿರ್ಬೋದು, ನೀವು ಬೈಬಲ್ ಓದ್ತಾ ಇದ್ದೀರಾ, ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಚರ್ಚಿಗೆ ಹೋಗ್ತಾ ಇದ್ದೀರಾ, ನೀವು ದೀಕ್ಷಾ ಸ್ನಾನ ತೆಗೆದುಕೊಳ್ಳಕ್ಕೆ ಸಿದ್ಧವಾಗಿದ್ದೀರಾ, ಮಾತ್ರವಲ್ಲದೆ ಪವಿತ್ರವಾಗಿ ನೀವು ಜೀವಿಸೋದಕ್ಕೆ ಸಿದ್ಧವಾಗಿದ್ದೀರಾ, ನೀತಿವಂತನು ಇನ್ನೂ ನೀತಿಯನ್ನು ಅನುಸರಿಸಲಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಸೊ ಹೀಗಾಗಿ ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಕೈಗಳು ಮಾತ್ರ ಏನಾಗಬಾರ್ದು, ಜೋಲು ಬೀಳಬಾರ್ದು. ನೀವು ಧೈರ್ಯವಾಗಿ ನೀವು ಯೇಸು ಸ್ವಾಮಿಗಾಗಿ ನೀವು ಜೀವಿಸಬೇಕು. ನೀವು ಮಾಡ್ತಾ ಇರುವಂತ ಕೆಲಸ ಕಾರ್ಯಗಳನ್ನ ನೀವು ಮಾಡ್ಕೊಂಡು ಹೋಗ್ರಿ. ಖಂಡಿತವಾಗಿ ನಿಮ್ಮ ಮಧ್ಯದಲ್ಲಿ ದೇವರಿದ್ದಾರೆ. ಈ ತಿಂಗಳೆಲ್ಲ ಇಷ್ಟು ವಾಕ್ಯಗಳು ದೇವರು ನಿಮ್ಗೆ ಕೊಟ್ಟಿದ್ದಾರೆ. ಬಟ್ ನೀವೇನ್ ಮಾಡ್ಬೇಕು, ಆ ವಾಗ್ದಾನ ನೆರವೇರ್ಬೇಕಾದ್ರೆ ನಿಮ್ಮ ಕೈಗಳು ಜೋಲು ಬೀಳಬಾರ್ದು. ಅಂದ್ರೆ ನೀವು ಯೇಸು ಸ್ವಾಮಿ ನಂಬಬೇಕು, ಯೇಸುವಿನ ಶಿಷ್ಯರಾಗಬೇಕು, ಪ್ರತಿದಿನ ಕೆಟ್ಟದನ್ನ ನಿರಾಕರಿಸುತ್ತಾ ಯೇಸುವನ್ನ ನೋಡ್ತಾ ನೀವು ಜೀವಿಸಿ. ದೇವರು ಈ ವರ್ಷನ ನಿಮ್ಗೊಂದು ದೊಡ್ಡ ಉದ್ದೇಶ ಇಟ್ಟಿದ್ದಾರೆ, ಅದನ್ನ ನಿಮ್ಗೆ ನೆರವೇರ್ಸಕ್ ಹೋಗ್ತಾರೆ. ಕರ್ತನು ತಾನೇ ನಿಮ್ಮನ್ನ ಈ ವಾಗ್ದಾನದ ಮೂಲಕ ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರಪ್ಪ. ಹೌದು ಸ್ವಾಮಿ, ಇವತ್ತು ಯಾರ್ಯಾರು ಭಯ ಪಡ್ತಾ ಇದ್ದಾರೋ ಅವರಿಗಾಗಿ ನಾವು ಪ್ರಾರ್ಥಿಸ್ತೇವಪ್ಪ. ಅನಾರೋಗ್ಯದ ವಿಷಯ ಇರ್ಬೋದು, ಕೆಲಸ ಇಲ್ಲದಿರಂತ ವಿಷಯ ಇರ್ಬೋದು, ನಮಗೆ ಗೊತ್ತಿಲ್ಲ ಯಾವ ವಿಷಯದಲ್ಲಿ ನಮ್ಮ ಮಕ್ಕಳು ಭಯ ಪಡ್ತಾ ಇದ್ದಾರೆ. ಯೇಸುವಿನ ನಾಮದಲ್ಲಿ ಆ ಭಯ ಅವ್ರನ್ನ ಬಿಟ್ಟು ತೊಲಗಿ ಹೋಗ್ಲಿ. ಭಯದ ಆತ್ಮವೇ ಯೇಸುವಿನ ನಾಮದಲ್ಲಿ ಈ ಮಕ್ಕಳನ್ನ ಬಿಟ್ಟು ತೊಲಗಿ ಹೋಗು. ಇವರಿಗೆ ದೇವರೇ ಬಲ ಕೊಡು, ಶಕ್ತಿ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you all. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.